ನಮಸ್ಕಾರ ಸ್ನೇಹಿತರೆ, Jharkhand ವಿಧಾನಸಭಾ ಚುನಾವಣಾ ಫಲಿತಾಂಶಕ್ಕೆ ನಾವೀಗ ಬಂದರೆ ದೇಶದ ಅತಿ ಹೆಚ್ಚು ನೈಸರ್ಗಿಕ ಸಂಪನ್ಮೂಲಗಳನ್ನು ಹೊಂದಿರೋ ರಾಜ್ಯಗಳಲ್ಲಿ ಒಂದು, ಬುಡಕಟ್ಟು ಪ್ರಾಬಲ್ಯದ ರಾಜ್ಯಗಳಲ್ಲೂ ಕೂಡ ಒಂದು ರೋಚಕ ಹಗ್ಗ ಜಗ್ಗಾಟದಲ್ಲಿ INDI ಮೈತ್ರಿಕೂಟ ಗೆದ್ದಿದೆ, ದೊಡ್ಡ ಗೆಲುವನ್ನು ಕಂಡಿದೆ. BJP ನೇತೃತ್ವದ NDA ಒಕ್ಕೂಟಕ್ಕೆ ಹೀನಾಯ ಸೋಲಾಗಿದೆ Jharkhand ನಲ್ಲಿ. ಜೈಲು ಪಾಲಾಗಿದ್ದ ಮುಖ್ಯಮಂತ್ರಿ Hemant Soren ಸಾಕಷ್ಟು ಆರೋಪಗಳಿದ್ರೂ ಕೂಡ ಅಪಾರ ಪ್ರಮಾಣದ ಜನಬೆಂಬಲವನ್ನು ಮತ್ತೆ ಸಾಬೀತು ಮಾಡಿ ತೋರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆ ಮೂಲಕ 2019ರ ನಂತರ ನಿರಂತರ ಎರಡನೇ ಬಾರಿಗೆ Jharkhand Mukti Morcha ಅಧಿಕಾರ ಹಿಡಿತಾ ಇದೆ. ಈಗ Hemant Soren ದಾಖಲೆಯ ನಾಲ್ಕನೇ ಬಾರಿಗೆ Jharkhand ಮುಖ್ಯಮಂತ್ರಿ ಆಗೋಕ್ ಹೊರಟಿದ್ದಾರೆ. ಜೊತೆಗೆ Arjun Munda ಅವ್ರನ್ನ ಬೀಟ್ ಮಾಡಿ Jharkhand ನ ಲಾಂಗೆಸ್ಟ್ ಸರ್ವಿಂಗ್ CM ಅಂತ ಇವರೀಗ ಕರೆಸ್ಕೊಳ್ತಾರೆ. ರಿಸಲ್ಟ್ ಅನ್ನು ನಾವೀಗ ನೋಡ್ತಾ ಹೋಗೋದಾದ್ರೆ ಒಟ್ಟು ಬಲಾಬಲ ಎಷ್ಟು? 81 ವಿಧಾನಸಭಾ ಸೀಟುಗಳು Jharkhand ನಲ್ಲಿ. ಮ್ಯಾಜಿಕ್ ನಂಬರ್ 41 ಬೇಕು. INDI ಮೈತ್ರಿಕೂಟ ಮ್ಯಾಜಿಕ್ ನಂಬರ್ ದಾಟಿ ಹತ್ತತ್ರ 48ರಿಂದ 50 ಸೀಟು ಆಸುಪಾಸಲ್ಲಿ ಭರ್ಜರಿ ಗೆಲುವನ್ನು ದಾಖಲಿಸ್ತಾ ಇದೆ. JMM ಕಳೆದ ಬಾರಿ 30 ಸೀಟ್ ಗೆದ್ದಿತ್ತು, ಈ ಬಾರಿ 41 ಸೀಟ್ಗಳಲ್ಲಿ ಸ್ಪರ್ಧೆ ಮಾಡಿತ್ತು. ಈ ಪೈಕಿ ಮತ್ತೆ 29-30 ಸೀಟ್ಗಳನ್ನು ಗೆಲ್ಲೋ ಲೆಕ್ಕಾಚಾರದಲ್ಲಿದೆ. ಮಿತ್ರ ಪಕ್ಷ Congress ಪಾರ್ಟಿ 30 ಸೀಟುಗಳಲ್ಲಿ ಸ್ಪರ್ಧಿಸಿ 14 ಸೀಟುಗಳಲ್ಲಿ ಗೆಲ್ಲೋ ಲೆಕ್ಕಾಚಾರದಲ್ಲಿದೆ. ಆಶ್ಚರ್ಯ ಅಂದರೆ ರಾಷ್ಟ್ರೀಯ ಜನತಾದಳ ಅಥವಾ RJD, Lalu Prasad ಯಾದವರ ಪಾರ್ಟಿ, ಅಂದರೆ ಈಗ ಮಗ ತೇಜಸ್ವಿ ಯಾದವ್ ಮುನ್ನಡೆಸ್ತಿರೋ ಪಾರ್ಟಿ, ಇಲ್ಲಿ 7 ಸೀಟನ್ನು ಕೊಡಲಾಗಿತ್ತು. ಯಾಕಂದ್ರೆ ಉತ್ತರ ಪ್ರದೇಶದ ಯಾದವ್ ಬೆಲ್ಟ್ನ ಒಂದಷ್ಟು ಸೀಟ್ಗಳು Jharkhand ನ ವ್ಯಾಪ್ತಿಯಲ್ಲೂ ಕೂಡ ಇರೋದ್ರಿಂದ ಅವ್ರಿಗೆ 7 ಸೀಟ್ ಕೊಡಲಾಗಿತ್ತು. ಈಗ ಅದರಲ್ಲಿ 4ರಲ್ಲಿ ಗೆಲ್ಲೋ ಲಕ್ಷಣ ಇದೆ. ಕಳೆದ ಚುನಾವಣೆಯಲ್ಲಿ ಒಂದು ಸೀಟನ್ನು ಮಾತ್ರ ಗೆದ್ದಿತ್ತು ಈ ಪಾರ್ಟಿ. ಇನ್ನು Communist Party of India ML, ಇದು ಕೂಡ 4ರಲ್ಲಿ ಅವರಿಗೆ ಅವಕಾಶ ಕೊಡಲಾಗಿತ್ತು, ಒಂದು ಸೀಟಲ್ಲಿ ಗೆಲ್ಲೋ ಲೆಕ್ಕಾಚಾರದಲ್ಲಿ ಕಾಣಿಸ್ತಾ ಇದೆ. ಅತ್ತ NDA ಒಕ್ಕೂಟದಲ್ಲಿ BJP 68 ಸೀಟ್ಗಳಲ್ಲಿ ಸ್ಪರ್ಧೆ ಮಾಡಿತ್ತು. ಈ ಪೈಕಿ 29 ಸೀಟ್ಗಳಲ್ಲಿ ಮಾತ್ರ BJP ಗೆಲ್ಲೋ ರೀತಿ ಕಾಣಿಸ್ತಾ ಇದೆ. ಉಳಿದ 13 ಸೀಟ್ಗಳಲ್ಲಿ ಸ್ಪರ್ಧೆ ಮಾಡಿದ್ದ BJP ಮಿತ್ರ ಪಕ್ಷಗಳು ಅವರು ಕೂಡ ಚೆನ್ನಾಗೇನು ಬಹಳ ಪರ್ಫಾರ್ಮ್ ಮಾಡಿಲ್ಲ. All Jharkhand Students Union, Janata Dal United, Lok Janshakti Party Ram Vilas, Chirag ಪಾಸ್ವಾನ್ರ party, Nitish party, ಇವರೆಲ್ಲ ಇಲ್ಲಿ ಅವರಿಗೆ ಸೀಟ್ಗಳನ್ನು ಕೊಡಲಾಗಿತ್ತು. ಅವರೆಲ್ಲ ಸೇರಿ ಬರೀ ಒಂದು ಸೀಟ್ ಮಾತ್ರ ಲೀಡ್ ಇದೆ ಈಗ. ಈ ರಿಸಲ್ಟ್ನಿಂದ Jharkhand ನಲ್ಲಿ ಎಕ್ಸಿಟ್ ಪೋಲ್ಗಳು ಸುಳ್ಳಾಗಿವೆ. ಹೆಚ್ಚಿನ ಎಕ್ಸಿಟ್ ಪೋಲ್ಗಳು Jharkhand ನಲ್ಲೂ NDAಗೆ 42ರಿಂದ 47 ಸೀಟ್ ಬರಬಹುದು ಅಂತ ಹೇಳಿದ್ವು. ಆದರೆ 47ರಿಂದ 50 ಸೀಟ್ ಆಸುಪಾಸಲ್ಲಿ INDIA ಇಲ್ಲಿ ಅಧಿಕಾರಕ್ಕೆ ಕ್ಲಿಯರ್ ಆಗಿ ಬರ್ತಾ ಇದ್ದಾರೆ. ಇನ್ನು ಕೀ ಲೀಡರ್ಸ್ ಯಾರು Jharkhand ಲ್ಲಿ? Hemant Soren ಬರೇತ್ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು. ಸದ್ಯ 11,000ಕ್ಕೂ ಅಧಿಕ ಮತಗಳ ಲೀಡ್ನಲ್ಲಿ ಅವರು ಗೆಲುವನ್ನು ದಾಖಲಿಸೋಕೆ ಮುನ್ನುಗ್ತಾ ಇದ್ದಾರೆ. Jharkhand ನ ಮೊದಲ CM ಆಗಿದ್ದವರು BJP ಯ Babulal Marandi ಧನ್ವರ್ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು. ಅವರು ಕೂಡ ಗೆಲ್ತಾ ಇದ್ದಾರೆ, ಆಲ್ಮೋಸ್ಟ್ ಲೀಡ್ನಲ್ಲಿದ್ದಾರೆ. ಇನ್ನು ಮಾಜಿ ಮುಖ್ಯಮಂತ್ರಿ Champai Soren ಚುನಾವಣೆಗೂ ಮುಂಚೆ JMM ವಿರುದ್ಧ ಬಂಡಾಯ ಸಾರಿ BJP ಯೊಂದಿಗೆ ಅವರು ಸೇರ್ಕೊಂಡಿದ್ರು. ಸರಾಯ್ಕೆಲಾದಿಂದ ಅವರು ಸ್ಪರ್ಧೆ ಮಾಡಿದ್ರು. ಸುಮಾರು 35,000 ಮತಗಳ ಅಂತರದ ಲೀಡ್ನಲ್ಲಿ ಭಾರಿ ದೊಡ್ಡ ಗೆಲುವನ್ನು ಅವರು ದಾಖಲಿಸ್ತಾ ಇದ್ದಾರೆ. ಸೊ ನಿರಂತರ 7ನೇ ಬಾರಿಗೆ ಅವರೀಗ ವಿಧಾನಸಭೆಯನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಅವ್ರು ಗೆಲ್ತಾ ಇದ್ದಾರೆ, ಆದರೆ ಅವರು BJP ಗೆ ಬಂದು ಅವರ ಬೆಂಬಲಿಗರನ್ನ ಕೂಡ ದೊಡ್ಡ ಪ್ರಮಾಣದಲ್ಲಿ ಗೆಲ್ಲಿಸ್ಕೊಂಡ್ ಬರುವಲ್ಲಿ ವಿಫಲರಾಗ್ತಿದ್ದಾರೆ. ಹಾಗಾಗಿ BJP ದೊಡ್ಡ ಲಾಭ ಆಗಲಿಲ್ಲ ಅವರಿಂದ. ಇನ್ನು ಮುಖ್ಯಮಂತ್ರಿ Hemant Soren ಪತ್ನಿ Kalpana Soren JMM ಪರವಾಗಿ ಗಾಂಡೆ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು. ಆದರೆ ಆರಂಭದಿಂದಲೂ ಹಿನ್ನಡೆ ಅನುಭವಿಸ್ತಾ ಇದ್ದಾರೆ. BJP ಯ Muniya Devi ರಾಜ್ಯವ್ಯಾಪಿ ಬಹಳ ಫೇಮಸ್ ಇದ್ದಾರೆ, ಗಂಡನಿಗಿಂತನೂ ಬಹಳ ಫೇಮಸ್ ಇದ್ದಾರೆ ಇವರು ಅಂತ ಕರ್ಸ್ಕೊಳ್ತಾ ಇದ್ದಂತಹ Kalpana Soren ಅವರ ಕ್ಷೇತ್ರದಲ್ಲೇ BJP ಯ ಕ್ಯಾಂಡಿಡೇಟ್ ವಿರುದ್ಧ, ಮಹಿಳಾ ಕ್ಯಾಂಡಿಡೇಟ್ ವಿರುದ್ಧ ಹಿನ್ನಡೆಯಲ್ಲಿದ್ದಾರೆ. ಅತ್ತ Hemant Soren ಸಹೋದರ ಲೇಟ್ ದುರ್ಗಾ ಸೊರೇನ್ ಪತ್ನಿ ಸೀತಾ ಸೊರೇನ್ BJP ಯಿಂದ ಜಮ್ತಾರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು, ಅವರೂ ಕೂಡ ಹಿನ್ನಡೆಯಲ್ಲಿದ್ದಾರೆ. ಇನ್ನು INDI ಗೆಲುವಿಗೆ ಕಾರಣಗಳು ಏನೇನು ಅಂತ ನಾವು ನೋಡ್ತಾ ಹೋದ್ರೆ, Hemant Soren ವಿರುದ್ಧ ಎಷ್ಟೇ ಭ್ರಷ್ಟಾಚಾರದ ಆರೋಪ ಇದ್ರೂ ಟ್ರೈಬಲ್ ಪಾಲಿಟಿಕ್ಸ್ನಲ್ಲಿ, ಅಂದರೆ ಟ್ರೈಬಲ್ ಪಾಪ್ಯುಲೇಷನ್ ಜಾಸ್ತಿ ಇದೆ ಅಲ್ಲಿ, ಅವರು ನಿರ್ಣಾಯಕ ಆಗ್ತಾರೆ. ಅದರ ಲೀಡರ್ಶಿಪ್ಪನ್ನು, ಬುಡಕಟ್ಟು ಮತಗಳ ಲೀಡರ್ಶಿಪ್ಪನ್ನು ಅವರೇ ಇನ್ನೂ ಗಟ್ಟಿಯಾಗಿ ಇಟ್ಕೊಂಡಿರೋದು, ಅವರೇ ಅತ್ಯಂತ ಜನಪ್ರಿಯ ಟ್ರೈಬಲ್ ಲೀಡರ್ ಆಗಿರೋದು ಅಲ್ಲಿ ಸ್ಪಷ್ಟವಾಗಿ ಎಸ್ಟಾಬ್ಲಿಷ್ ಆಗ್ತಾ ಇದೆ ಈ ಚುನಾವಣೆಯಲ್ಲೂ ಕೂಡ. ಅವರಪ್ಪ ಶಿಬು ಸೊರೇನ್ ಬಳಿಕ Hemant Soren ಅಪ್ಪನ ಜಾಗವನ್ನು ಕರೆಕ್ಟಾಗಿ ಫಿಲ್ ಮಾಡ್ತಿದ್ದಾರೆ ಅನ್ನೋದು ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇನ್ನು ಅಲ್ಲಿನ ಜನ BJP ಯವ್ರನ್ನ ಟಾರ್ಗೆಟ್ ಮಾಡ್ತಾ ಇದೆ ಅಂತ ನೋಡಿದ್ರು, ಅನುಕಂಪ ಸೃಷ್ಟಿಯಾಗಿತ್ತು, ಹಿಡಿದು ಒಳಗೆ ಹಾಕಿಬಿಟ್ರು ಅನ್ನೋದು ಕೂಡ ಅವರ ಹೆಸರನ್ನ ಹಾಳು ಮಾಡೋದ್ರ ಬದಲಾಗಿ ಬರೀ ಭ್ರಷ್ಟಾಚಾರ ಆರೋಪ ಮಾಡಿದಿದ್ರೆ ವರ್ಕೌಟ್ ಆಗ್ತಿತ್ತೇನೋ, ಬಟ್ ಅವರು ಒಳಗೆ ಹೋದ್ರಲ್ಲ, ಜೈಲಿಗೆ ಹೋದ್ರಲ್ಲ, ಅದು ಒಂದು ರೀತಿ ಪಾಸಿಟಿವಿಟಿ ಅವರಿಗೆ ಅನುಕಂಪವನ್ನು ಸೃಷ್ಟಿ ಮಾಡಿಕೊಡೋಕೆ ಕಾರಣ ಆಗಿರೋ ಲಕ್ಷಣ ಇದೆ. ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅದೇ ರೀತಿಯಾಗಿತ್ತು. JMMಗೆ ಒಂದು ಮಟ್ಟಿಗೆ ಬೆಂಬಲ ಸಿಕ್ಕಿತ್ತು. ಆ ಮೊಮೆಂಟಮ್ ಅಸೆಂಬ್ಲಿ ಎಲೆಕ್ಷನಲ್ಲೂ ಕೂಡ ಕಂಟಿನ್ಯೂ ಆಗಿದೆ. Champai Soren JMM ವಿರುದ್ಧ ಬಂಡಾಯ ಎದ್ದಿದ್ದಕ್ಕೆ BJP ವಿರುದ್ಧ BJPನೇ ಮಾಡಿಸಿರೋದು, ಒಡೆದ್ರು ಪಾರ್ಟಿನ ಅನ್ನೋ ಆರೋಪವನ್ನು JMM ಮಾಡಿತ್ತು. ಅದಕ್ಕೂ ಕೂಡ ಮತದಾರ ಹೌದು ಅಂತ ಹೇಳ್ದಂಗಿದೆ. Jharkhand ನಲ್ಲಿ BJP ಉಸ್ತುವಾರಿಯಾಗಿದ್ದ ಅಸ್ಸಾಂ CM Himanta Biswa Sarma operation ಕಮಲದ ರೂವಾರಿ ಅಂತ ಅವರೇ ಪ್ರಚಾರಕ್ಕೂ ಕೂಡ ಇನ್ಚಾರ್ಜ್ ತರ ಇದ್ರು ಇಲ್ಲಿ Jharkhand ನಲ್ಲಿ ಅವರು. ಮತ್ತೆ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಪ್ರಚಾರ ಸ್ಟ್ರಾಟಜಿಗಳು ವರ್ಕೌಟ್ ಆಗಿಲ್ಲ Jharkhand ನಲ್ಲಿ. ಏನು Jharkhand ನ ST ಮೀಸಲು ಕ್ಷೇತ್ರಗಳಲ್ಲಿ, ಬುಡಕಟ್ಟು ಕ್ಷೇತ್ರಗಳಲ್ಲಿ INDI ಒಕ್ಕೂಟಕ್ಕೆ ಬಹುಮತ ಜಾಸ್ತಿ ಬರ್ತಾ ಇದೆ. 28 ಕ್ಷೇತ್ರಗಳ ಪೈಕಿ JMM Congress ಕೂಟ 23ಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಲೀಡ್ನಲ್ಲಿದೆ. BJP ಈ ಭಾಗದಲ್ಲಿ ಬಹಳ ಜೋರಾಗಿ ಕ್ಯಾಂಪೇನ್ ಮಾಡಿತ್ತು. ಅಕ್ರಮ ನುಸುಳುಕೋರರಿಗೆ ಇವರೆಲ್ಲ ಇಲ್ಲಿ ಆಧಾರ್ ಕಾರ್ಡ್ ಮಾಡಿಕೊಟ್ಟು, ರೇಷನ್ ಕಾರ್ಡ್ ಮಾಡಿಕೊಟ್ಟು ಇಲ್ಲಿನ ಈ ಬುಡಕಟ್ಟು ಜನರ ಪ್ರಾಬಲ್ಯವನ್ನೇ ಮುರಿತಾ ಇದ್ದಾರೆ INDI ಕೂಟದವರು ಅಂತ BJP ಆರೋಪ ಮಾಡಿತ್ತು. ಲವ್ ಜಿಹಾದ್ ಮಾಡ್ತಿದ್ದಾರೆ ಅಂತ ಆರೋಪ ಮಾಡಿತ್ತು.
ಹಿಂದೂಗಳನ್ನು ಒಡೆಯೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ BJP ಆರೋಪ ಮಾಡಿತ್ತು. ಆದರೆ ಅದ್ಯಾವುದೂ ವರ್ಕೌಟ್ ಆಗಿಲ್ಲ. ಬುಡಕಟ್ಟು ವೋಟ್ಗಳು JMM ಕಡೆಗೆ ಮತ್ತು ಅದರ ಮೈತ್ರಿಕೂಟದ ಕಡೆಗೇನೆ ಬಿದ್ದಿದ್ದಾವೆ. 28ರಲ್ಲಿ ಬರೀ 5 ST ಕ್ಷೇತ್ರಗಳಲ್ಲಿ ಮಾತ್ರ BJP ಮುಂದೆ ಇರೋದು. Jharkhand ನಲ್ಲಿ 27% ಟ್ರೈಬಲ್ ಮತದಾರರಿದ್ದಾರೆ, ಬುಡಕಟ್ಟು ಮತದಾರರಿದ್ದಾರೆ. ಹಾಗಾಗಿ ದೊಡ್ಡ ಮಟ್ಟದಲ್ಲಿ INDI ಒಕ್ಕೂಟಕ್ಕೆ ಬುಡಕಟ್ಟು ಮತಗಳು ಸಪೋರ್ಟ್ ಮಾಡಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಏನೋ JMM ತನ್ನ ಮ್ಯಾನಿಫೆಸ್ಟೋದಲ್ಲಿ ಮಹಿಳೆಯರಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ 33% ಮೀಸಲಾತಿಯ ಘೋಷಣೆ ಮಾಡಿತ್ತು. ಕಿಂಡರ್ ಗಾರ್ಟನ್ನಿಂದ PhDವರೆಗೆ ಫ್ರೀ ಎಜುಕೇಷನ್ ಕೊಡ್ತೀವಿ ಅಂತ, ಬಡ್ಡಿ ರಹಿತ ಕೃಷಿ ಸಾಲ, ಸಣ್ಣ ವ್ಯಾಪಾರಿಗಳ ಸಾಲ ಮನ್ನಾ, ಹೀಗೆ ಸಾಕಷ್ಟು ಪ್ರಾಮಿಸ್ಗಳನ್ನು ಮಾಡಿತ್ತು. ಇದೆಲ್ಲವೂ ಕೂಡ ವರ್ಕೌಟ್ ಆದಂಗೆ ಕಾಣಿಸ್ತಾ ಇದೆ. Congress ಕೂಡ ತನ್ನ ಮ್ಯಾನಿಫೆಸ್ಟೋದಲ್ಲಿ ಜಾತಿ ಗಣತಿ, ಕರ್ನಾಟಕದಂತೆ ಉಚಿತ ವಿದ್ಯುತ್ನ ಆಶ್ವಾಸನೆಯನ್ನು ಕೊಟ್ಟಿತ್ತು. ಇನ್ನು BJP ಒಳಗಿನ ದೊಡ್ಡ ಪ್ರಮಾಣದಲ್ಲಿ ಕಾಂಪಿಟೇಷನ್ ಇತ್ತು Jharkhand ನಲ್ಲಿ. ಅದರಲ್ಲೂ ಕೂಡ ಮುಖ್ಯಮಂತ್ರಿ ಸ್ಥಾನಕ್ಕೆ ಬಹಳ ಆಕಾಂಕ್ಷಿಗಳಿದ್ರು. 4 CM ಕ್ಯಾಂಡಿಡೇಟ್ಗಳು ರೇಸ್ನಲ್ಲಿರೋ ರೀತಿ ಓಡ್ತಾ ಇದ್ರು. ಬುಡಕಟ್ಟು ನಾಯಕ Champai Soren Jharkhand ನ ಕೊಲ್ಲನ್ ಟೈಗರ್ ಅಂತ ಕರೆಸ್ಕೊಳ್ತಾ ಇದ್ರು. ಆದರೆ ಈ ಕೊಲ್ಲನ್ ಭಾಗದಲ್ಲಿ BJPಗೆ ಸರಿಯಾಗಿ ಸಪೋರ್ಟ್ ಸಿಕ್ಕಿಲ್ಲ. ಮಾಜಿ ಮುಖ್ಯಮಂತ್ರಿಗಳಾಗಿರೋ Arjun Munda, Raghubar Das, Babulal Marandi ಅವರು ಕೂಡ ನಾನೇ CM ನಾನೇ CM ಅನ್ನೋ ಉತ್ಸಾಹದಲ್ಲಿ ಓಡಾಡ್ತಾ ಇದ್ರು. ಎಲ್ಲರೂ ಬುಡಕಟ್ಟು ನಾಯಕರು, ಆದರೆ ಎಲ್ಲರೂ CM ಪಟ್ಟದ ಆಕಾಂಕ್ಷಿಗಳಾಗಿದ್ರು. ಬಹುಶಃ ಒಗ್ಗಟ್ಟಿನ ಕೊರತೆ BJPಗೆ ಏಟನ್ನು ಕೊಟ್ಟಿರ್ಬೋದು. ಒಟ್ಟಾರೆಯಾಗಿ ಈ ವರ್ಷ Jharkhand ರಾಜಕೀಯದಲ್ಲಿದ್ದ ರಾಜಕೀಯ ಬಿರುಗಾಳಿ JMMನ ಉರುಳಿಸೋದರ ಬದಲಿಗೆ ಇನ್ನಷ್ಟು ಎತ್ತರಕ್ಕೆ ತಗೊಂಡು ಹೋಗಿದೆ ಚುನಾವಣಾ ಫಲಿತಾಂಶದಲ್ಲಿ. ಸೊ ಫ್ರೆಂಡ್ಸ್, ಇದಾಗಿತ್ತು Jharkhand ಚುನಾವಣಾ ಫಲಿತಾಂಶದ ಕ್ವಿಕ್ ಅಪ್ಡೇಟ್ ನಿಮಗೆ ಕೊಡೋ ಪ್ರಯತ್ನ. ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.